ಹಾಯ್, ಹಲೋ, ನಮಸ್ತೆ. ನಾನಿವತ್ತು ಅಕ್ಕಿಯನ್ನು ಬಳಸ್ಕೊಂಡು ಹೇಗೆ ಹಪ್ಪಳ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಈಗ ನಾನು ಈ ಈ ಥರ ಅಕ್ಕಿಯನ್ನು ವ ಏಯ್ಟ್ ಅವರ್ಸು ನೆನೆಸ್ಕೊಂಡು ಕ್ಲೀನಾಗಿರೋ ಒಂದು ಬಟ್ಟೆ ತೊಗೊಂಡು ಈಗ ನೆರಳಲ್ಲೇ ಆರಿಸ್ಕೋಬೇಕು. ಒಂದು ಏಯ್ಟ್ ಅವರ್ಸು ಮತ್ತು ಇದನ್ನು ನೆರಳಲ್ಲೇ ಇದು ಆರಿಸ್ಕೋಬೇಕು. ಬಿಸಿಲಲ್ಲಿ ಹಾಕೋಕೆ ಹೋಗಬೇಡಿ, ಇದು ನೆರಳಲ್ಲೇ ಆರಿಸ್ಕೊಂಡ್ರೆ ಹಪ್ಪಳ ಮುರಿಯೋದಿಲ್ಲ, ಚೆನ್ನಾಗಿ ಬರ್ತವೆ. ಈಗ ಇದು ಈ ಥರ ಅಕ್ಕಿ ನೆನ್ಕೊಂಡಿರಬೇಕು ಚೆನ್ನಾಗಿ, ಆಗ ಚೆನ್ನಾಗಿರ್ತವೆ ಹಪ್ಪಳ. ಈ ಥರ ಹಾಕ್ಕೊಂಡ್ಮೇಲೆ ಈ ಥರ ಹರ ಹರಡ್ಕೊಳ್ಳಿ ಎಲ್ಲ ಬಟ್ಟೆ ಮೇಲೆ, ಕ್ಲೀನಾಗಿರೋ ಬಟ್ಟೆ ತೊಗೊಂಡು ಅದ್ರ ಮೇಲೆ ಹಾಕ್ಕೊಂಡು ನೆರಳಲ್ಲೇ ಒಣಗಿಸ್ಕೊಂಡ್ರೆ ನೀಟಾಗಿ ಬರುತ್ತೆ ಹಪ್ಪಳ. ನೋಡಿ, ಅಕ್ಕಿಯನ್ನು ನೆನೆಸಿಟ್ಕೊಂಡು ಒಣಗಿಸಿಟ್ಕೊಂಡಿದ್ವಲ್ಲ, ನೆರಳಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ನೋಡಿ, ಇದು ಈ ಥರ ಅಕ್ಕಿ ಕಟ್ಟಾಗಬೇಕು, ಸ್ವಲ್ಪ ಈ ಥರ ಒಣಗಿಸ್ಕೋಬೇಕು. ಫುಲ್ಲು ಒಣಗಿಸ್ಬೇಕು ಅಂತ ಏನಿಲ್ಲ, ಇಷ್ಟು ಈ ಥರ ಕಟ್ಟಾಗಬೇಕು. ಮಿಷಿನ್ಗೆ ಹಾಕಿಸ್ಕೋಬೇಕು. ಈಗ ನಿಮಗೆ ಹಾಗೆ ಮಿಕ್ಸಿಯಲ್ಲೇ ರುಬ್ಕೋತೀವಿ, ಸ್ವಲ್ಪ ಪ್ರಮಾಣದಲ್ಲಿ ರುಬ್ಕೊತೀವಿ ಅಂದರೆ ಮಿಕ್ಸಿಯಲ್ಲೇ ರುಬ್ಕೊಳ್ಳಿ. ಇಲ್ಲ ಬೇಡ ನಮಗೆ ಜಾಸ್ತಿ ಹಪ್ಪಳ ಬೇಕು ಅಂದರೆ ಈ ಥರ ಒಣಗಿಸ್ಕೊಂಡು ನಾನಿಲ್ಲಿ ಎರಡು ಸೇರನ್ನು ಹಾಕ್ಕೊಂಡಿದ್ವಿ ಅಕ್ಕಿಯನ್ನು. ಈಗ ಎರಡು ಸೇರು ಅಕ್ಕಿಗೆ ಈಗ ಇಷ್ಟು ಸಬ್ಬಕ್ಕಿಯನ್ನು, ಅಂದರೆ ಅರ್ಧ ಕೆ ಜಿ ಸಬ್ಬಕ್ಕಿಯನ್ನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ಪೌಡ್ರು ಮಾಡಿಸ್ಕೊಂಡು ಬರಬೇಕು. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ಪೌಡ್ರು ಮಾಡಿಸ್ಕೊಂಡು ಬಂದು ಆಮೇಲೆ ಹಪ್ಪಳವನ್ನು ತಯಾರಿಸ್ಕೋಬೇಕಾಗುತ್ತೆ. ಇದನ್ನು ಪೌಡ್ರು ಮಾಡ್ಕೋಬೇಕು. ನೋಡಿ, ನಾನು ಅಕ್ಕಿಯನ್ನು ತೊಳ್ಕೊಂಡು ಒಣಗಿಸ್ಕೊಂಡಿದ್ವಲ್ಲ, ಈಗ ಪೌಡ್ರು ಮಾಡ್ಕೊ ಬಂದಿದ್ದೀವಿ. ನೋಡಿ, ಎರಡು ಸೇರಷ್ಟಿದೆ ಇದು ಹಿಟ್ಟು. ನಿಮಗೆ ಕಮ್ಮಿ ಬೇಕು ಅಂದರೆ ಕಮ್ಮಿ ಪ್ರಮಾಣದಲ್ಲಿ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ಈ ಥರ ಇರಬೇಕು ಹಿಟ್ಟು. ಸಬ್ಬಕ್ಕಿ ಅಕ್ಕಿ ಎಲ್ಲ ಮಿಕ್ಸಿಗೆ ಮಿಕ್ಸಿಗೆ ಹಾಕ್ಕೊಂಡು ಕೂಡ ಮಾಡ್ಕೋಬೋದು ಸ್ವಲ್ಪ ಆದರೆ. ನಾವಿಲ್ಲಿ ಮಿಷಿನ್ಗೆ ಹಾಕ್ಸ್ಕೊಬಂದಿದ್ದೀವಿ. ನಂತರ ನಾನು ಅಕ್ಕಿ ಹಪ್ಪಳಕ್ಕೆ ಇಲ್ಲಿ ಇಷ್ಟು ಕರ್ಬೇವಿನ ಸೊಪ್ಪು, ನಂತರ ಇಷ್ಟು ಕ ಕೊತ್ತಂಬರಿ ಸೊಪ್ಪು, ಇಷ್ಟು ಖಾರಕ್ಕೆ ತಕ್ಕನಷ್ಟು ಹಸಿಮೆಣ್ಸಿನ್ಕಾಯಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿನ ಹಾಕ್ಕೋಬೋದು. ನಂತರ ಇಲ್ಲಿ ಒಂದು ನೂರು ಗ್ರಾಮಷ್ಟು ಜೀರಿಗೆ, ಇಷ್ಟನ್ನು ಹಾಕ್ಕೊಂಡು ಈಗ ಹಪ್ಪಳವನ್ನು ಮಾಡ್ಕೊಳ್ಳೋಣ. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಸಣ್ಣದೊಂದು ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ನಂತರ ಕರ್ಬೇವಿನ ಸೊಪ್ಪು, ಇದನ್ನು ರುಬ್ಕೋಬೇಕು. ನೀರನ್ನು ಏನು ಹಾಕ್ಕೊಳ್ಳೋಕೆ ಹೋಗಬೇಡಿ, ಹಾಗೆಯೇ ರುಬ್ಕೋಬೇಕು.
ನೋಡಿ, ಕೊತ್ತಂಬರಿ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೋಬೇಕು. ಬೇಡ ಅಂದರೆ ನಿಮಗೆ ಮಿಕ್ಸಿ ಜಾರ್ನಲ್ಲೇ ಹಾಕ್ಕೋಬೋದು. ನಾನು ಆವಾಗಲೇ ತೋರಿಸಿದ್ನಲ್ಲ, ಹಸಿಮೆಣ್ಸಿನ್ಕಾಯಿ ಕರ್ಬೇವಿನ ಸೊಪ್ಪನ್ನು ಈ ಥರ ರುಬ್ಕೋಬೇಕು. ನೀರನ್ನು ಏನು ಹಾಕೋಕೆ ಹೋಗಬೇಡಿ, ಹಾಗೇ ರುಬ್ಕೋಬೇಕು. ಈ ಥರ ತರಿ ತರಿಯಾಗಿರಬೇಕು. ನಾನು ಎಷ್ಟು ಹಿಟ್ಟು ಹೇಳಿದ್ನ, ಎರಡು ಎರಡು ಸೇರಷ್ಟು ಅಕ್ಕಿ ಹಿಟ್ಟು ಹೇಳಿದ್ನಲ್ಲ, ಅದಕ್ಕೆ ನಾನು ಈ ದೊಡ್ಡ ತಪ್ಪಲೆಯನ್ನು ಇಟ್ಟಿದ್ದೀನಿ. ಇದಕ್ಕೆ ನಾನು ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನು ಕಾಯಿಸ್ಕೋಬೇಕು ಫಸ್ಟು. ಕಾಯಿಸ್ಕೊ ಇವಾಗ ನೀರು ಕಾದಿದೆ. ನಾವು ಮಿಕ್ಸಿ ಜಾರ್ನಲ್ಲಿ ಹಾಕೊಂಡಿದ್ವಲ್ಲ ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಇದರಲ್ಲಿ ಹಾಕ್ಕೊಳ್ಳೋಣ. ನಂತರ ಜೀರಿಗೆಯನ್ನು ಹಾಕ್ಕೋತಾ ಇದ್ದೀನಿ ನಾನು. ನಂತರ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಅದು ಕುದಿಬೇಕು. ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಮಳ್ಳಿದ ಮೇಲೆ ನಾವು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕಾಗುತ್ತೆ. ಮಾಡ್ತಾ ಇರಬೇಕಾದ್ರೆ ನಾನು ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಎರಡು ಸೇರು ಹಿಟ್ಟಿಗೆ ನಾಲ್ಕು ಸೇರಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಹಿಟ್ಟು ಜಾಸ್ತಿ ಗಟ್ಟಿ ಆದರೆ ಹಪ್ಪಳ ಮುರಿಯೋ ಚಾನ್ಸಸ್ ಇರುತ್ತೆ. ಹಾಕ್ಕೊಂಡಿದ್ದ ನಂತರ ಈ ಥರ ಕೋಲಿನ ಸಹಾಯದಿಂದ ಈ ಥರ ಮಾಡಿಕೊಂಡು, ನಿಮ್ಗಿನ್ನೂ ಸಾಲದ ಬಂದೈತೆ ಹಿಟ್ಟು ಅಂತ ಅಂದರೆ ಹಾಕ್ಕೊಳ್ಳಿ ಇನ್ನೂ ಸ್ವಲ್ಪ. ಇದು ಇನ್ನೂ ನೀರಿನ ಅಂಶ ಜಾಸ್ತಿ ಇದೆ, ಅದಕ್ಕೋಸ್ಕರ ಎರಡು ಬಟ್ಲನ್ನು ಹಾಕಿದ್ದೀನಿ. ನೋಡಿ, ಇದು ಹಳ್ಳಿ ಕಡೆ ಹೇಗೆ ಮಾಡ್ತಾರೋ ಹಾಗೇ ತೋರಿಸ್ತಾ ಇದ್ದೀನಿ. ನೋಡಿ, ಒಲೆ ಕೂಡ ಹಚ್ಚಿದ್ದೀವಿ. ಇಲ್ಲಿ ಒಲೆ ಮೇಲೆ ನಾವು ಮಾಡ್ತಾ ಇರೋದು ಒಂದು ದೊಡ್ಡ ತಪ್ಪಲೆಯಲ್ಲಿ. ಇದೇನಿಲ್ಲ ಅಂದರೆ ಎರಡು ಸೇರು ಅಕ್ಕಿಗೆ ಒಂದು ಸಾವಿರ ಅಷ್ಟು ಹಪ್ಪಳ ಆಗ್ತವೆ. ಈ ಥರ ಕುದಿಬೇಕು. ಒಂದು ಐದು ನಿಮಿಷ ಇದರಲ್ಲೇ ಮುದ್ದೆ ಚೆನ್ನಾಗಿ ಕುದಿಬೇಕು, ಆಗ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ತೊಳಸ್ಕೋಬೇಕು. ಫಸ್ಟು ನಾವು ಹಿಟ್ಟು ಇವಾಗ ಬೆಂದಿದೆ. ಈಗ ಈ ಥರ ತೊಳಸ್ಕೊಂಡು ಕೋಲನ್ನು ಇಟ್ಕೊಂಡು ಈ ಥರ ನೀಟಾಗಿ ತೊಳಸ್ಕೋಬೇಕು. ನೋಡಿ, ಈ ಥರ ತೊಳಸ್ಕೊಂಡಾದ್ಮೇಲೆ ಲೋ ಫ್ಲೇಮಲ್ಲೇ ಇಟ್ಕೋಬೇಕಾಗುತ್ತೆ ನಾವು ಸ್ಟೌವ್ನ. ನಾನಿಲ್ಲಿ ಒಲೆಯಲ್ಲಿ ಮಾಡ್ಕೊಳೋದ್ರಿಂದ ಇಲ್ಲಿ ಬಿಸಿ ಇರುತ್ತೆ, ಹಾಗೇ ಇಟ್ಟಿದ್ದೀನಿ ನಾನು. ಇದು ಹಾಗೇ ಆಗುತ್ತೆ. ಒಂದು ಎರಡು ನಿಮಿಷ ಸಾಕು. ತೊಳಸ್ಕೊಂಡಾದ್ಮೇಲೆ ಒಂದು ಎರಡು ನಿಮಿಷ ಇದರಲ್ಲೇ ಆವಾಗ ಚೆನ್ನಾಗೇ ಹದವಾಗಿ ಬರುತ್ತೆ ಹಿಟ್ಟು. ತೊಳಸ್ಕೊಂಡು ಈ ಥರ ಮುದ್ದೆ ಮಾಡ್ಕೊಂಡು ಇಟ್ಕೋಬೇಕು. ಮುದ್ದೆ ಮಾಡಿಕೊಂಡು ಒಂದು ತಪ್ಪಲೆ ಎಲ್ಲ ಹಾಕು ಇಟ್ಕೋಬೇಕು. ಬಿಸಿ ಇದ್ದಾಗಲೇ ನಾವು ಹಪ್ಪಳ ಮಾಡ್ಕೋಬೇಕಾಗತ್ತೆ. ತಣ್ಣಗಾದರೆ ಹಾಕ್ಕೊಂಡು ಚೆನ್ನಾಗಿರೋದಿಲ್ಲ, ಹಪ್ಪಳ ನೀಟಾಗಿ ಬರೋದಿಲ್ಲ ಅಂತ ಅಷ್ಟೇ. ಈ ಥರ ಮುದ್ದೆ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ನಾನು ಮುದ್ದೆ ಮಾಡ್ಕೊಂಡಿದ್ದ ನಂತರ ನಾನು ಇಷ್ಟಿಷ್ಟು ಉಂಡೆಯನ್ನು ಮಾಡ್ಕೊಂಡಿದ್ದೀನಿ. ಇಷ್ಟಿಷ್ಟು ಉಂಡೆಯನ್ನು ಮಾಡ್ಕೋಬೇಕು. ನಾನು ಚಿಕ್ಕ ಚಿಕ್ಕದಾಗೆ ಮಾಡ್ಕೊಂಡಿರೋದು. ಎಣ್ಣೆಯನ್ನು ಸವರ್ಕೊಂಡು ಇಷ್ಟಿಷ್ಟು ಉಂಡೆ ಮಾಡ್ಕೋಬೇಕು. ನಂತರ ನಾನು ಹಪ್ಳದ ಮಿಷನ್ ಒತ್ತೋ ಅಂಥದ್ದು ನಾನು ತೊಗೊಂಡಿದ್ದೀನಿ, ಬೇಸು ಹಪ್ಪಳ ಮಾಡುವಂಥದ್ದು. ಇದಕ್ಕೆ ಒಂದು ಕವರನ್ನು ಇಟ್ಟು ಇದ್ರ ಮೇಲೆ ಎಣ್ಣೆಯನ್ನು ಸವರ್ಕೊಂಡಿದ್ದೀನಿ. ಮತ್ತು ಇದಕ್ಕೂ ಎಣ್ಣೆಯನ್ನು ಸವರ್ಕೋಬೇಕು ಇದಕ್ಕೆ ಫುಲ್ಲು. ಈಗ ನಂತರ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ.
ಪ್ರೆಸ್ ಮಾಡ್ಕೋಬೇಕು. ನೋಡಿ, ಇಷ್ಟು ತೆಳ್ಳಗೆ ಚೆನ್ನಾಗಿ ಬರುತ್ತೆ. ನಾವು ಸಬ್ಬಕ್ಕಿ ಹಾಕಿರೋದ್ರಿಂದ ಹಪ್ಪಳ ತುಂಬ ತೆಳ್ಳಗೆ ಬಂದ್ರೂ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈ ಥರ ಬರುತ್ತೆ. ನೋಡಿ, ಈ ಥರ ತೆಳ್ಳಗೆ ಬರುತ್ತೆ ಹಪ್ಪಳನ. ಈ ಒಂದು ತಟ್ಟೆಯಲ್ಲಿ ಹಾಕ್ಕೋಬೇಕು. ಎಲ್ಲವನ್ನು ಇದೇ ಥರನೇ ಮುದ್ದೆ ಇರುತ್ತಲ್ಲ, ಎಲ್ಲವನ್ನು ಈ ಥರ ಉಂಡೆ ಮಾಡಿಕೊಂಡು ಈ ಥರ ಒತ್ಕೋಬೇಕು. ನೋಡಿ, ಬಿಸಿಲಿಗೆ ಹಾಕಿದ್ದೀನಿ. ಎರಡು ದಿನ ಒಣಗಿಸಿದ್ರೆ ಸಾಕು, ಇದು ರೆಡಿ ಆಗುತ್ತೆ ಹಪ್ಪಳ. ಇಷ್ಟ ಆಗಿದೆ ಎರಡು ಸೇರಿಗೆ. ನೋಡಿ, ನಾನು ಎರಡು ದಿನ ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಗರಿ ಗರಿಯಾಗಿ ಒಣಗಿರಬೇಕು ಹಪ್ಪಳ. ನಾನು ಸ್ವಲ್ಪವನ್ನು ತೋರಿಸ್ತಾ ಇದ್ದೀನಿ, ಎಲ್ಲ ತೋರಿಸಿಲ್ಲ. ನೋಡಿ, ನಾನು ಆಲ್ರೆಡಿ ಪಕ್ಕದಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆ. ಈಗ ಈಗ ಒಂದೊಂದನ್ನೇ ಹಾಕ್ಕೊತಾ ಇದ್ದೀನಿ ಹಪ್ಪಳವನ್ನು. ನೋಡ್ತಾ ಇದ್ದೀರಲ್ಲ, ನೋಡಿ, ನೋಡಿದ್ರಲ್ಲ ಎಷ್ಟು ಹರ್ವ ಆಯಿತು. ನೋಡಿ, ನಿಮಗೆ ಕರ್ದಾದ್ಮೇಲೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ ನೋಡಿ. ನೋಡಿ, ಹ್ಞೂ ಎಷ್ಟು ಚೆನ್ನಾಗಿ ಪುಡಿ ಪುಡಿ ಆಯಿತು. ಅಷ್ಟು ಟೇಸ್ಟಿಯಾಗಿರುತ್ತೆ ಇದು ಅಕ್ಕಿ ಹಪ್ಪಳ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.